ಅಲ್ಲಿ ಒಂದಷ್ಟು ಜಾಸ್ತಿ ಸಮಸ್ಯೆಗಳಿದೆ.
ಹ್ಞೂ ಸರ್, ಒಂದೊಂದು ವರ್ಷ.
ನಮ್ಮ ಇವರು ರೈತ ಸಂಘದವರು ಎಲ್ಲ ಹೇಳಿದ್ರು, ಸಾರ್ವಜನಿಕರು ಹೇಳಿದರು. ಆಮೇಲೆ ಅದೊಂದು, ಆಮೇಲೆ ಒಂದಷ್ಟು ಈ ಕೋರ್ಟಿಂದ ಬಂದಿರೋ ಆದೇಶಗಳು ಇಂಪ್ಲಿಮೆಂಟ್ ಆಗ್ತಾ ಇರಲಿಲ್ಲ. AC court, civil court, DC ಕೋರ್ಟಿಂದ. ಇಲ್ಲಿ ಸ್ವಲ್ಪ ಏನೋ ಅದು ಮೂವ್ಮೆಂಟ್ ಆಫ್ ಫೈಲ್ಸ್ಗಳು ನಿಧಾನ ಆಗ್ತಾ ಇದೆ. ಅದನ್ನೆಲ್ಲ ತಹಶೀಲ್ದಾರ್ಗೆ ಹೇಳಿದ್ದೀನಿ, ಅದನ್ನು ಇಮಿಡಿಯೇಟಾಗಿ ಬಗೆಹರಿಸಬೇಕು ಅಂತೇಳಿ. ರೆಕಾರ್ಡ್ ರೂಮು ಭಾಳ ಸ್ವಲ್ಪ ಇನ್ನೂ ಇಂಪ್ರೂವ್ ಆಗಬೇಕಾಗಿದೆ. ಡಿಜಿಟಲೀಕರಣ ಆಗ್ತಾ ಇದೆ. ಎಲ್ಲ ದಾಖಲೆಗಳನ್ನು ಡಿಜಿಟಲೀಕರಣ ಮಾಡಿದ್ರೆ ಆವಾಗ ಈ ಹಾಳಾಗೋದು, ಶಿಥಿಲ ಆಗೋದು, ಆಮೇಲೆ ಕೆಲವು ಕಡೆ ಈ ಕಡತಗಳ ನಾಪತ್ತೆ ಆಗೋದು, ಮೂಲ ಮಂಜೂರಾತಿ ಕಡತಗಳು, ಅದನ್ನು ತಪ್ಪಿಸ್ಬೋದು. ಅದು ಇನ್ನು ಸ್ವಲ್ಪ ಕೆಲವು ಸಜೆಷನ್ಸ್ ಕೊಟ್ಟಿದ್ದೀನಿ, ಆ ಥರ ಇಂಪ್ರೂವ್ ಮಾಡಿ ಅಂತ. ಸೊ ಮುಂದಿನ ದಿನಗಳಲ್ಲಿ ಒಂದು ಸ್ವಲ್ಪ ಸಮಸ್ಯೆಗಳ ಬಗೆಹರಿತದೆ ಅನ್ನೋ ನಂಬಿಕೆ ನನಗೆ ವಿಶ್ವಾಸ ಇದೆ.
ಸಾರ್ವಜನಿಕರ ಕೆಲಸಗಳು ಸರಿಯಾಗಿ ಆಗ್ತಾ ಇಲ್ಲ ಅಂತ ಆರೋಪ ಸರ್.
ಗೊತ್ತಾಯ್ತು. ಅದ್ರ ಮೇಲೆ ನಾನು ಬಂದಿದ್ದು.
ಯಾಕಂದ್ರೆ ಪಾಪ
ಒಂದಷ್ಟು ಕೆಲಸ ಇನ್ನೂ ಜಾಸ್ತಿ ಆಗಬೇಕಾಗಿದೆ. ತಹಶೀಲ್ದಾರ್ ಹೇಳಿದ್ದೀನಿ, ಸ್ವಲ್ಪ ಚುರುಕುಗೊಳಿಸಿ ಆಡಳಿತನ. ಅಧಿಕಾರಿಗಳಿಗೂ ಸಿಬ್ಬಂದಿಗೂ ಕೂಡ ನಾನು ಈಗಾಗಲೇ ವಾರ್ನಿಂಗ್ ಕೂಡ ಕೊಟ್ಟಿದ್ದೀನಿ. ನಾನೇ ಖುದ್ದು ಸೆಕ್ಷನ್ಸ್ಗಳು ನೋಡಿದ್ದೀನಿ. ಸೊ ನೋಡೋಣ, ಇನ್ನು ಮುಂದೆ ಸ್ವಲ್ಪ ಅವರು ಸಕ್ರಿಯವಾಗಿ ಕೆಲಸ ಸಾರ್ವಜನಿಕರು ಮಾಡಬೇಕು.
1 to 5 ಮತ್ತು ಗೊಬ್ಬರ.
ಬಗರ್ ಹುಕುಂ ಇನ್ನೊಂದು ವಾರದಲ್ಲಿ ನಾವು ಕಂಪ್ಲೀಟ್ ಮಾಡ್ತೀವಿ. ನಿಮ್ಮ ತಾಲೂಕದೇನು ಸಮಸ್ಯೆ ಇಲ್ಲ. 400, 200 ಬಗರ್ ಹುಕುಂ.
ಇಲ್ಲ, ಯಾವುದು ಫೀಲ್ಡ್ ವಿಸಿಟ್ ಮಾಡೋದು.
ಫೀಲ್ಡ್ ವಿಸಿಟ್ ಒಂದು ಎಷ್ಟು ಇರಬೇಕು? ಕಂಪ್ಲೀಟ್ ಆಗಿದೆ.
16 ಇದೆ, ಅದು ಎಲ್ಲ
ಅದು ಸ್ವಲ್ಪ ಕಂಪ್ಲೀಟ್ ಮಾಡಿಬಿಡ್ತೀವಿ. ಬಗರ್ ಹುಕುಂ ಕಂಪ್ಲೀಟ್ ಮಾಡಿದ್ಮೇಲೆ ಈ ಪೋಡಿ ಕೆಲಸ ಮಾಡ್ತೀವಿ. ಪೋಡಿ ಅರ್ಧ ಆಗಿದೆ, ಇನ್ನೊಂದಷ್ಟು ಕಂಪ್ಲೀಟ್ ಆಗುತ್ತೆ. ಅದಾಗೋದ್ಮೇಲೆ ಪೌತಿ ಖಾತೆ ತಗೋತೀವಿ. ಸದ್ಯಕ್ಕೆ ಈಗ ಬಗರ್ ಹುಕುಮು ಇನ್ನು ಸ್ವಲ್ಪ ಕೆಲಸ ಉಳ್ಕೊಂಡಿದೆ. ಅದಾದಮೇಲೆ ಈ 1 to 5 ಮಾಡೋದು, ಪೋಡಿ ಮಾಡೋದು ಕೆಲಸ ಮಾಡ್ತಾ ಇದೀವಿ. ಅದನ್ನು ಬಹುಶಃ ನನ್ನ ಪ್ರಕಾರ 2-3 ತಿಂಗಳಲ್ಲಿ ಮುಗಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಇಡೀ ಜಿಲ್ಲೆದು ಮುಗಿಸ್ತೀವಿ.
Sir, ವಿಶೇಷವಾಗಿ ಶ್ರೀನಿವಾಸರು
3 to 4 months.
ಸರ್, ಇಲ್ಲಿ ಬರುವ ಸರ್.
ಇವರು ಲಾಸ್ಟ್ ಟೈಮ್ ಬಂದಾಗ
ಸಾರ್ವಜನಿಕರು ಬಂದ್ರೆ ಕೂತ್ಕೊಳ್ಳೋ ವ್ಯವಸ್ಥೆ ಇಲ್ಲ, ಕುಡಿಯೋ ನೀರು ವ್ಯವಸ್ಥೆ ಇಲ್ಲ, ಮತ್ತೆ ಎಸ್ಪೆಷಲಿ ಶೌಚಾಲಯ ವ್ಯವಸ್ಥೆ ಇಲ್ಲ.
ಅದು ಹೇಳಿದ್ದೀನಿ. ರೆಕಾರ್ಡ್ ತಗೊಳ್ಳೋ ವಿಚಾರದಲ್ಲೂ ಕೂಡ ಹೇಳಿದ್ದೀನಿ. ಅಲ್ಲಿ ಬಂದವರು ಕೂತ್ಕೋಬೇಕು, ಅವರಿಗೆ ಕುಡಿಯೋ ನೀರು ವ್ಯವಸ್ಥೆ ಮಾಡೋಕ್ಕೂ ಹೇಳಿದ್ದೀನಿ. ತಹಶೀಲ್ದಾರ್ ಇಮಿಡಿಯೇಟ್ ಆಗಿ ಮಾಡ್ತಾರೆ.
ಮುಖ್ಯವಾಗಿ ಶೌಚಾಲಯ ವ್ಯವಸ್ಥೆ ಇಲ್ಲ ಸರ್, ಹೆಣ್ಮಕ್ಳಿಗೆ ಶೌಚಾಲಯ ವ್ಯವಸ್ಥೆ ಇಲ್ಲ.
ಸರ್, ಮತ್ತೆ ಸರ್ಕಾರಿ ಸಮಯದ ಕೆಲಸದ ಸಮಯದಲ್ಲಿ ಸರ್ಕಾರಿ ವಾಹನ ದುರುಪಯೋಗ ಪಡಿಸ್ಕೊಂತ ಇದ್ದಾರೆ. ಇಲ್ಲಿಂದ ಚಿಂತಾಮಣಿಗೆ ಹೋಗಿದೆ ತಹಸೀಲ್ದಾರು ಮತ್ತು ಸಿಬ್ಬಂದಿ ವರ್ಗದವರು. ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್? ಸುದ್ದಿ ಎಲ್ಲ ಆಗಿತ್ತು ಪೇಪರಲ್ಲಿ.
ನೋಡಿದ್ದೀನಿ ನಾನು ಆ ಸುದ್ದಿ.
ಹಾಂ ಸರ್.
ಈಗ ಆಲ್ರೆಡಿ ಅವ್ರಿಗೆ ಫೋನ್ ಮಾಡಿ ಕೂಡ ಹೇಳಿದ್ದೀನಿ ತಹಶೀಲ್ದಾರ್ಗೆ. ಸ್ವಲ್ಪ ಅವರು ಸ್ಟ್ರೀಮ್ಲೈನ್ ಮಾಡ್ಕೋಬೇಕು ಅಂತ ಕೂಡ ಹೇಳಿದ್ದೀನಿ. ನೋಡೋಣ, ನೆಕ್ಸ್ಟ್ ಟೈಮ್ ಬರೋಷ್ಟರೊಳಗಡೆ ಅವರೆಲ್ಲ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿರ್ತಾರೆ.
ಸರ್, ಕೆರೆ ಒತ್ತುವರಿ.
ಇಲ್ಲಿ ಏನಾಗಿದೆ, ಮೆಷರ್ಮೆಂಟ್ ಪೂರ್ತಿ ಆಗಿಲ್ಲ. ಒಂದೊಂದಾಗಿ ತಗೋತಾ ಇದ್ದೀವಿ. ಇವರ ನಮ್ಮ ಈ ತಾಲೂಕಿನಲ್ಲಿ ಎಷ್ಟು ಕೆರೆಗಳಿದೆ ಎಲ್ಲವೂ ಕೂಡ ಫಸ್ಟು ಸರ್ವೆ ಮಾಡಬೇಕು. ಆಮೇಲೆ ಕೆರೆಗಳೆಲ್ಲ ಮೂರು ಇಲಾಖೆಗೆ ಬರ್ತದೆ. ಒಂದು ZPಗೆ ಬರುತ್ತೆ, ಮೈನರ್ ಇರಿಗೇಷನ್ ಬರುತ್ತೆ. ಅದಲ್ಲದೆ ಇನ್ನು ಕೆಲವು ಕೆರೆಗಳು ನಮ್ಮ ಈ ರೆವಿನ್ಯೂ ಇಲಾಖೆಗೆ ಬರುತ್ತೆ. ಉದಾಹರಣೆಗೆ ಕಟ್ಟೆ, ಕೆರೆ, ಗೋಕಟ್ಟೆಗಳೆಲ್ಲ ಬರ್ತವೆ. ಇವು ಯಾವುದೆಲ್ಲ ಈಗಾಗಲೇ ಸರ್ವೆ ಆಗಿದೆಯೋ ಆ ಸರ್ವೆ ಆಗಿರೋದನ್ನ ಒತ್ತುವರಿ ಆಗಿದೆ ಇಲ್ಲೋ ನೋಡ್ತೀವಿ. ಒತ್ತುವರಿ ಆಗಿರೋದನ್ನ ಒತ್ತುವರಿ ಬಿಡಿಸೋ ಕೆಲಸನೂ ಕೂಡ ಮಾಡ್ತಾ ಇದ್ದೀವಿ. ಅದು ಪ್ರೋಸೆಸ್ ನಡೀತಾ ಇದೆ, ಇನ್ನೂ ಪೂರ್ತಿ ಕಂಪ್ಲೀಟ್ ಆಗಿದೆ.
ರಾಜಕಾಲುವೆ.
ರಾಜಕಾಲುವೆ ಒತ್ತುವರಿ ಆಗಿದೆ.
ಶೌಚಾಲಯ
ಅವಕಾಶ ಕೊಡ್ತಾರೆ.
ಶೌಚಾಲಯ.
ಸರ್, ರೆವಿನ್ಯೂ ಅವರು ಕಡೆ
ಬಳ್ಳಾರಿ ಜಮೀನು ಮಾಡ್ತಾವ್ರೆ, ದುರ್ಬಲ ಜಮೀನು ಬಿಡ್ತಾವ್ರೆ ಅಂತ ಹೇಳಿ.
ಅವ್ರು ಬಿಟ್ಬಿಟ್ಟು
ಕೇಳ್ಬೇಕಾಯ್ತು.